ಪ್ರೀತಿಯ ಗೆಳೆಯರೆ, tennis elbow ಭಾಳ ಜನ ಕೇಳಿರ್ತೀರ. ಟೆನ್ನಿಸ್ ಎಲ್ಬೋಗೆ ಏನಕ್ಕೆ tennis elbow ಅಂತ ಹೇಳ್ತಾರೆ? ಯಾಕೆ ಬರೀ ಟೆನ್ನಿಸ್ ಆಡೋರ್ಗೆ ಅಷ್ಟೇ ಬರುತ್ತಾ? ಆರ್ ಎಸ್ ಎ ಅಂತೀವಿ, ರಿಪೀಟೆಡ್ ಸ್ಟ್ರೆಸ್ ಇಂಜುರೀಸ್ ಅಂತ. ಹೌಸ್ ವೈಫ್ಗಿರ್ಬೋದು, painting ಮಾಡೋರಿರ್ಬೋದು, ಕಂಪ್ಯೂಟರ್ ಪದೇ ಪದೇ ಉಪಯೋಗಿಸೋರಿಗಿರ್ಬೋದು, typing ಮಾಡೋರಿಗಿರ್ಬೋದು. ಸೊ ಈ ರೀತಿ ನಾನಾ ರೀತಿಯ ಪ್ರೊಫೆಷನಲ್ವ್ರಿಗೆ, ಮ್ಯಾನ್ಯುವಲ್ ಲೇಬರ್ಸ್ಗೆ ಅಂಥವ್ರಿಗೆಲ್ಲ ಬರೋ ಚಾನ್ಸ್ ಇರುತ್ತೆ. tennis elbow ಅಂದರೆ ಏನು, ಏನಕ್ಕೆ ಬರುತ್ತೆ, ಏನು ಆಗಿರುತ್ತೆ, ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಏನು, ಟ್ರೀಟ್ಮೆಂಟ್ ಏನು ಕೊಡ್ಬೇಕಂತ ವಿವರವಾಗಿ ಗೆಳೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಗೆಳೆಯರೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನಾನು ಪ್ರೊಫೆಸರ್ DRMURALIDHARA ಅಂತ ಆರ್ಥೋಪೆಡಿಕ್ ಸರ್ಜನ್. ನಾನು ಇಪ್ಪತ್ತೈದಕ್ಕೂ ಹೆಚ್ಚು ವೀಡಿಯೋಗಳನ್ನ ಮಾಡಿದ್ದೀನಿ. ಮರೆಯದೆ ನನ್ನ ವೀಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಾರಕ್ಕೆ ಮೂರು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ, ಮರೆಯದೆ ಎಲ್ಲವನ್ನು ನೋಡಿ ಗೆಳೆಯರೆ. ಸೊ ಗೆಳೆಯರೆ, tennis elbow ಅಂದರೆ ಏನಾಗುತ್ತಪ್ಪ ಅಂತಂದರೆ ನೋಡಿ, ಎಕ್ಸ್ಟೆನ್ಸರ್ ಗ್ರೂಪ್ ಆಫ್ ಮಸಲ್ಸ್ ಅಂತೀವಿ. ನೋಡಿ, ಫಿಂಗರ್ ಎಕ್ಸ್ಟೆನ್ಷನ್ ಅಂತೀವಿ, ರಿಸ್ಟ್ ಎಕ್ಸ್ಟೆನ್ಸ್ ಅಂತೀವಿ. ಇವೆಲ್ಲ ಕಾಮನ್ ಒರಿಜಿನ್ ಬಂದು ಇಲ್ಲಿ ಒಂದು ಕಾಮನ್ ಎಕ್ಸ್ಟೆನ್ಸರ್ ಒರಿಜಿನ್ ಅಂತ, ಲ್ಯಾಟ್ರಲ್ ಎಪಿಕಾಂಡೈಲ್ ಅಂತ ಹ್ಯೂಮರಸಲ್ಲಿ ಅಟ್ಯಾಚ್ ಆಗಿರುತ್ತೆ. ಸೊ ಈ ರಿಪೀಟೆಡ್ ಮೂವ್ಮೆಂಟ್ಸ್ ಆಗುತ್ತಲ್ಲ, ಆರ್ ಎಸ್ ಸಿ ಅಂತ ಹೇಳಿದ್ರೆ ರಿಪೀಟೆಡ್ ಸ್ಟ್ರೆಸ್ ಅಂತ. ಈ ಬೆರಳು ರಿಪೀಟೆಡ್ ಆ್ಯಕ್ಟ್ ಆ್ಯಕ್ಷನ್ ಆಗುವಂಥದ್ದು, ರಿಸ್ಟ್ ಈ ಥರ ರಿಪೀಟೆಡ್ ಆ್ಯಕ್ಷನ್ ಆಗುವಂಥದ್ದು. ಯಾವ್ಯಾವ ಆ್ಯಕ್ಟಿವಿಟೀಸ್ ಕೆಲವ್ರಿಗೆ ಎಷ್ಟಪ್ಪ ಅಂದರೆ ಇವನ್ ಕಸ ಗುಡ್ಸೋಕ್ಕೂ ಹೆಂಗಸ್ರುಗಳೇ ನೋವಾಗ್ಬಿಡುತ್ತೆ. ಎಷ್ಟು ಸಿವಿಯರ್ ಪೇನ್ ಅಂತಂದರೆ ವಾಕ್ ಮಾಡುವಾಗ ಇದು ಕೈ ಈ ಥರ ಆ್ಯಕ್ಷನ್ ಮಾಡಿದ್ರು ನೋವಾಗ್ತಾ ಇರ್ತದೆ, ಅಷ್ಟೊಂದು ಸಿವಿಯರ್ ಆಗುತ್ತೆ. ಯಾವ ರೀತಿ ರಿಪೀಟೆಡ್ ಮೂವ್ಮೆಂಟ್ಸ್ ಮಾಡ್ತಾರಲ್ಲ, ಲೇಬರ್ಸ್ ಇರ್ಬೋದು ಅಥವಾ ಬೀಡಿ ಕಟ್ಟೋರು ಈ ಥರ ರಿಪೀಟೆಡ್ ಮೂವ್ಮೆಂಟ್ಸ್ ಮಾಡ್ತಿರ್ತಾರೆ, ರಿಸ್ಟ್ ಮೂವ್ಮೆಂಟ್ಸ್ ಯಾರು ರಿಪೀಟ್ ಆಗ್ತಿರ್ತಾ ಅಂಥವ್ರಿಗೆಲ್ಲ ಈ ಮಸಲ್ಸ್ ಇಲ್ಲಿ ಸ್ಟ್ರೆಚ್ ಆಗಿ ಆಗಿ ರಿಪೀಟ್ ಆಗಿ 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 ಕಾಮನ್ ಎಕ್ಸ್ಟೆನ್ಸರ್ ಏನು ಒರಿಜಿನ್ ಇದೆಯಲ್ಲ ಅಲ್ಲಿ ಸ್ವಲ್ಪ ಸ್ವಲ್ಪ ಟೇರ್ಸ್ ಆಗಿ ಆಗಿ ಮೈಕ್ರೋ ಟೇರ್ಸ್ ಆಗಿ ಆಗಿ ಇನ್ಫ್ಲಮೇಷನ್ ಆಗಿ tennis elbow ಅಂತ ಆಗುತ್ತೆ ಗೆಳೆಯರೆ. ಇದಕ್ಕೆ ನಾವು tennis elbow ಅಂತ ಕೇಳೋದು. ಬರೀ ಟೆನ್ನಿಸ್ ಆಡೋರ್ಗೆ ಮಾತ್ರ ಅಲ್ಲ, ಟೆನ್ನಿಸ್ ಆಡೋರ್ಗೆ ಯಾರು ಬ್ಯಾಕ್ ಹ್ಯಾಂಡ್ ಮಿಸ್ ಆಗ್ತಾರೆ, ಈ ಥರ ಹೊಡೆದಾಗ ನಿಮಗೆ ಶಟ್ಲ್ ಕಾಕ್ ಫೋರ್ಸ್ ಹೊಟ್ಟೋದ್ರೆ ತೊಂದರೆ ಇಲ್ಲ, ಮಿಸ್ ಬ್ಯಾಕ್ ಹ್ಯಾಂಡ್ ಸ್ಟ್ರೋಕ್ ಅಂತೀವಿ, ಮಿಸ್ ಆಗುತ್ತೆ. ಕೆಲವು ಶಟ್ಲ್ ಕಾಕ್ ಹೊಡೆಯೋಕ್ಕಲ್ಲ, ಈ ಥರ ಹೊಡೆದಾಗ ಈ ರಿಪೀಟೆಡ್ ಈ ಥರ ಮೂಮೆಂಟ್ಸ್ ಆಗಿ ಆಗಿ ಕೂಡ ಮೂಮೆಂಟ್ಸ್ ಆ ಥರ ಪೇನ್ ಬರ್ಬೋದು. ಯಾವ್ಯಾವ ಆ್ಯಕ್ಟಿವಿಟೀಸಲ್ಲಿ ಬೇಸಿಕಲಿ ರಿಸ್ಟ್ ಮೂಮೆಂಟ್ಸ್ ಆಗುತ್ತೆ, ಫಿಂಗರ್ ಮೂಮೆಂಟ್ಸ್ ಆಗುತ್ತಲ್ಲ, ಅಂಥವ್ರಿಗೆಲ್ಲ ಈ ಥರ ನೋವಾಗೋ ಚಾನ್ಸ್ ಇರುತ್ತೆ. ಎಷ್ಟು ನೋವು ಇವನ್ ಹೆಣ್ಮಕ್ಳು ಪಾಪ ನಾನು ಹೇಳ್ದಂಗೆ ಕಸ ಗುಡ್ಸೋಕೆ ಕಷ್ಟ, ಒಂದು ತರಕಾರಿ ಇಟ್ಕೊಂಡು ಚಾಕು ಇಟ್ಕೊಂಡು ತರಕಾರಿ ಕಟ್ಟೋಕ್ಕೂ ಕಷ್ಟ ಆಗ್ತಿರುತ್ತೆ. ಸೊ ಅಷ್ಟೊಂದು ನೋವು ಬರ್ತಾ ಇರ್ತಿಲ್ಲಿ. ಸೊ ಅದನ್ನು tennis elbow ಅಂತ ಕರೆಯೋದು. ಇದು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸು. ಯಾವ್ಯಾವ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಮುಂದೆ ಬರುತ್ತೆ ಅಂತ ವಿವರವಾಗಿ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ ಗೆಳೆಯರೆ. ಸೊ ಗೆಳೆಯರೆ, ಏನಾಗುತ್ತೆ ಅಂತಂದರೆ ಟೆನ್ನಿಸ್ ಎಲ್ಬೋಲ್ಲಿ ಏನಪ್ಪ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತಂದರೆ, ನಾನು ಹೇಳ್ದಂಗೆ ಔಟರ್ ಪಾರ್ಟ್ ಫಿಲ್ಲಿ ಪೇಯ್ನ್ ಅಂತ ಹೇಳ್ತಾರೆ. ಏನಾದ್ರು ಹಿಡ್ಕೊಳ್ಳೋಕ್ಕಾಗಲ್ಲ. ನಾ ಹೇಳ್ದಂಗೆ ಹೆಣ್ಮಕ್ಳಿಗೆ ಒಂದು ಕಸ ಪರ್ಕೆ ಹಿಡ್ಕೊಳ್ಳೋಕ್ಕಾಗಲ್ಲ, ಒಂದು ಚಾಕು ಹಿಡ್ಕೊಳ್ಳೋಕ್ಕಾಗಲ್ಲ, ಇವನು ಕೆಲವ್ರಿಗೆಲ್ಲ ಬರೀ ಪೆನ್ ಹಿಡ್ಕೊಳ್ಳೋಕ್ಕೂ ನೋವಾಗುತ್ತೆ ಸರ್ ಅಂತ ಹೇಳ್ತಾ ಇರ್ತಾರೆ. ಸೊ ಈ ಥರ ಏನಾದ್ರು ಗ್ರಿಪ್ ಮಾಡ್ಕೊಂಡಾಗ ಈ ಥರ ಯಾವ ಸ್ಟ್ರಾಂಗ್ ಗ್ರಿಪ್ ಇಟ್ಕೊಳ್ತೀವಲ್ಲ, ಒಂದು ಮಗ್ಗಲ್ಲಿ ಎತ್ಕೊಂಡಿರ್ತಾರೆ, ಸ್ನಾನ ಮಾಡಬೇಕು, ಸ್ನಾನ ಮಾಡ್ಕೊಂಡು ಮಗ್ಗೆತ್ತಕ್ಕೆ ನೋವಾಗ್ತಾ ಇರುತ್ತೆ. ಈ ಥರ ಡೇ ಟು ಡೇ ಆ್ಯಕ್ಟಿವಿಟೀಸ್ ಯಾವ್ಯಾವ ಮೂಮೆಂಟ್ಸ್ ಈ ಥರ ಮೂಮೆಂಟ್ಸ್ ಮಾಡೋಂತ ಇರ್ತಾರಲ್ಲ, ಆ ಮೂಮೆಂಟ್ಸಲ್ಲೆಲ್ಲ ಪೇನ್ ಆಗುತ್ತೆ. ಅದು signs and symptoms. So examination ಮಾಡಿದಾಗ ಕೆಲವರಿಗೆ ಸ್ವಲ್ಪ ಸ್ವೆಲ್ಲಿಂಗ್ ಇರೋ ಚಾನ್ಸ್ ಇರುತ್ತೆ. ಆ ಪರ್ಟಿಕ್ಯುಲರ್ ಎಪಿಕಾಂಡಲ್ ಅಂತೇಳಿ ಪ್ರೆಷರ್ ಹಾಕಿದ್ರೆ ಬೋನಿ ಟೆಂಡರ್ನೆಸ್ ಅಂತ ಆ ಥರ ಇರುತ್ತೆ. ಕೆಲವು ಟೆಸ್ಟ್ ಕೂಡ ಇದೆ, ಈ ಥರ ಹಿಡ್ಕೊಂಡು ನಾವು ರಿಸ್ಟ್ನ ಈ ಥರ ಎಕ್ಸ್ಟೆನ್ಷನ್ ಮಾಡೋದ್ರಲ್ಲಿ ನೋವಾಗುತ್ತೆ, ಬೆರಳನ್ನ ಈ ಥರ ಎಗ್ನೆಸ್ಟ್ ರೆಸಿಸ್ಟೆನ್ಸ್ ಪುಷ್ ಮಾಡೋದು ಅಲ್ಲಿ ನೋವಾಗುತ್ತೆ. ಸೊ ಈ ಥರ ಟೆಸ್ಟ್ ಮಾಡಿದಾಗ ನಮ್ಗೆ ಕನ್ಫರ್ಮ್ ಆಗುತ್ತೆ ಪೇಷಂಟ್ಗೆ tennis elbow ಇದೆ ಅಂತ ಹೇಳ್ಬಿಟ್ಟು. ಸೊ ಡಯಾಗ್ನೋಸ್ ಸ್ಟ್ರೈಟ್ ಫಾರ್ವರ್ಡ್, ಭಾಳ ಸುಲಭ ಡಯಾಗ್ನೋಸ್ ಮಾಡೋದೇನು ತೊಂದರೆ ಇಲ್ಲ. ಬಟ್ ಯಾವ ರೀತಿಯ ಟ್ರೀಟ್ಮೆಂಟ್ ಇದೆ, ಮನೆ ಮದ್ದು ಏನೇನು ಮಾಡ್ಬೋದು, ಯಾವಾಗ ನೀವು ಕ್ವಾಲಿಫೈಡ್ ಆರ್ಥೋಪೆಡಿಕ್ ಸರ್ಜನ್ ತೋರಿಸ್ಬೇಕು, ಏನೇನು ಟ್ರೀಟ್ಮೆಂಟ್ ನಾನು ವಿವರವಾಗಿ ಹೇಳ್ತೀನಿ ಗೆಳೆಯರೆ. ಪೂರ್ತಿ ವಿಡಿಯೋನ ಮರೆಯದೆ ನೋಡಿ ಗೆಳೆಯರೆ. ಟ್ರೀಟ್ಮೆಂಟ್ ಏನಪ್ಪ ಅಂದರೆ first and foremost is rest ಅಂತ ಹೇಳ್ತೀವಿ. Rest ಅಥವಾ ಮಾಡಿಫಿಕೇಷನ್ ಆಫ್ the activity. ಅಂದರೆ rest ಭಾಳ ಕ್ರೂಷಿಯಲ್. ನೀವು ರಿಪೀಟ್ ಈ ಥರ ಮೂಮೆಂಟ್ಸ್ ಆಗಿ ಆಗಿನೇ ಪೇನ್ ಆಗುವಂಥದ್ದು. ಶಟ್ಲ್ಗೆ ಹಾಕೋರು ಎಷ್ಟು ಜನ ಬರ್ತಾರೆ ನನಗೆ, ಸರ್ ಸಿಕ್ಕಡೆ ನಮ್ಮ ಕ್ಲಾಕ್ ಇಟ್ಕೊಳ್ಳೋಕ್ಕಾಗ್ತಿಲ್ಲ ಸರ್, ಆಡೋಕ್ಕಾಗ್ತಿಲ್ಲ ನಾನು ಹಾಗೆ ಹೀಗೆ ಅಂತೇಳಿ. ನೋಡಿ, rest ಕೊಡಲೇಬೇಕು. ಯಾಕೆಂದರೆ ನೀವು ರಿಪೀಟೆಡಾಗಿ ಮೂಮೆಂಟ್ಸ್ ಮಾಡಿ ಮಾಡಿ ಮಾಡಿನೇ ಅದು ಪೇನ್ ಆಗಿರೋದು. So rest is very crucial. Rest ಕೊಟ್ಟಾಗ ಏನಾಗುತ್ತೆ, ಏನಲ್ಲಿ ನಿಮಗೆ ಟಿಶ್ಯೂ ಡ್ಯಾಮೇಜ್ ಆಗುತ್ತೆ, ಹೀಲ್ ಹಾಕಿ ಅನುಕೂಲ ಆಗುತ್ತೆ. ಆ ಮೈಕ್ರೋ ಟೇರ್ಸ್ ಆಗುತ್ತೆ, ಹೀಲ್ ಹಾಕಿ ಅನುಕೂಲ. Rest ಕೊಡೋದು ಭಾಳ ಇಂಪಾರ್ಟೆಂಟು. ಇಲ್ಲ ಮಾಡಿಫೈಯಿಂಗ್ the activities. ಕೆಲವು ತೀರಾ ಹೆವಿ ಎತ್ತ ಎತ್ತಿ ಎತ್ತಿ ಕೆಲಸ ಮಾಡ್ತಿರ್ತಾರೆ, ಇಲ್ಲ ಮ್ಯಾನುವಲ್ ಲೇಬರ್ಸು, ಈ ಕಡೆ ವೆಯ್ಟ್ ಕಮ್ಮ ಏನೋ ಸ್ವಲ್ಪ ಕಲ್ಲೆತ್ತುವಂಥದ್ದು, ಮಂಕ್ರಿ ಅಂಥದ್ದು, ಹೆವಿ ನೋವು ನೋವಾಗುವಂಥ ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರೆ. ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಬೇರೆ ಥರದ ಕೆಲಸ ಮಾಡ್ಬೋದು. ಅಥವಾ ಕೆಲವು ಮ್ಯಾನ್ಯುವಲ್ ಲೇಬರ್ಸ್ ಪಾಪ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ, ಅವರಲ್ಲಿ ಏನೋ ಎತ್ತಿಳಿಸೋದು ಈ ಥರ ಮಾಡುವಂಥದ್ದು, ಏನೋ ರಿಪೀಟೆಡ್ ಮೂವ್ಮೆಂಟ್ಸ್ ಮಾಡೋದು ಮಾಡ್ತಿರ್ತಾರೆ. ಅದನ್ನು ಬಿಟ್ಟು ಬೇರೆ ಥರ ಲೈಟಾಗಿರುವಂಥ ಕೆಲಸಗಳು ಬೇರೆ ಯಾರು ಮಾಡ್ಕೋಬೋದು. ಸೊ rest ಕೊಡುವಂಥದ್ದು ಮತ್ತು ನಿಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನಿದೆಯಲ್ಲ ಅದನ್ನು ಮಾಡಿಫೈ ಮಾಡೋದು ಭಾಳ ಇಂಪಾರ್ಟೆಂಟು. ಅದು ಮಾಡಿದಾಗಲೇ ನಿಮ್ಮ ಪೇಯ್ನ್ ಕಡಿಮೆ ಆಗೋದು. ಹಾಗೆ rest ಕೊಡೋದು ಭಾಳ ಭಾಳ ಇಂಪಾರ್ಟೆಂಟ್ ಗೆಳೆಯರೆ. ಸೊ ನೆಕ್ಸ್ಟ್ ಸ್ಟೆಪ್ಪು ಟ್ರೀಟ್ಮೆಂಟ್ ಏನು ಡಾಕ್ಟರ್ ಅಂತಂದ್ರೆ ಕೋಲ್ಡ್ ಪ್ಯಾಕ್ಸ್ ಅಂತೀವಿ. ಕೋಲ್ಡ್ ಪ್ಯಾಕ್ಸ್ ಕೊಡುವಂಥದ್ದು ಭಾಳ ಇಂಪಾರ್ಟೆಂಟು. ಪ್ಲಾಸ್ಟಿಕಲ್ಲಿ ಐಸ್ ಕ್ಯೂಬ್ ಹಾಕ್ಬಿಟ್ಟು ಇಟ್ಕೋಬೋದು, ಇಲ್ಲಾಂದರೆ ತಣ್ಣೀರು ಬಟ್ಟೆ ಇಟ್ಕೊಳ್ಬೋದು. ಈ ಇನ್ಫ್ಲಮೇಷನ್ ಆಗೋ ಪಾರ್ಟ್ಗೆ ದಿವ್ಸಕ್ಕೆ ಮೂರ್ನಾಲ್ಕು ಸಲ ಈ ಥರ ಕೋಲ್ಡ್ ಪ್ಯಾಕ್ಸ್ ಕೊಡೋದ್ರಿಂದ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಪೇಯ್ನ್ ಕಡಿಮೆ ಆಗುತ್ತೆ. ಸೊ ಒಳಗಿರುವಂಥ ಎಡಿಮಾ ಅಂತ ಇನ್ಫ್ಲಮೇಟರಿ ರಿಯಾಕ್ಷನ್ಸ್ ಕಡಿಮೆ ಆಗುತ್ತೆ, ಆಟೋಮೆಟಿಕಾಗಿ ಪೇಯ್ನ್ ಕಡಿಮೆ ಆಗುತ್ತೆ ಹೇಳಿದ್ರೆ. ನೆಕ್ಸ್ಟ್ compression ಬ್ಯಾಂಡ್. ಕೆಲವರು ಎಲ್ಬೋ ಬ್ಯಾಂಡ್ ಅಂತ ಬರ್ತಿದ್ರೆ ಹಾಕ್ಕೊಳ್ಳುವಂಥದ್ದು, ಕಂಪ್ರೆಸ್ ಆಗಿ ಇಟ್ಕೊಳ್ಳುತ್ತೆ, ಜಾಯಿಂಟ್ ರೆಸ್ಟ್ ಐತೆ. ಇನ್ನೊಂದು ಇಲ್ಲಿಗೆ ಎಲ್ಬೋ ಬೈಂಡರ್ ಅಂತ ಬರುತ್ತೆ, ಇಲ್ಲಿಗೆ ಹಾಕ್ಕೊಳ್ಳುವಂಥದ್ದು. ಒಂದು ಮೂರು ಬೆರಳು ಈ ಎಪಿಕಾಂಡರ್ ಅಂತೀವಿ, ಅಲ್ಲಿಂದ ಕೆಳಗಡೆ ಬಿಟ್ಟು ಹಾಕೊಂಡ್ರೆ ಏನಾಗ್ತದ್ರೆ ಈ ಬೇಸಿಕಲಿ ಇದನ್ನ ಇಲ್ಲಿ ಟೈಟಾಗಿ ಇಟ್ಕೊಳ್ಳುತ್ತೆ. ಈ ಮಸಲ್ಸ್ ಈ ಥರ ನೀವು ಆ್ಯಕ್ಷನ್ ಮಾಡಿದಾಗ ಏನು ಮಸಲ್ಸ್ ಬರುತ್ತೆ, ಫೋರ್ಸ್ ಬರ್ತದೆ, ಇಲ್ಲೇ ಬ್ಲಾಕ್ ಮಾಡುತ್ತೆ. ಸೊ ಇಲ್ಲಿ ತನಕ ಅದು ಫೋರ್ಸ್ ಹೋಗಲ್ಲ, ಆಟೋಮೆಟಿಕ್ಕಾಗಿ ಈ ಮೂಮೆಂಟ್ಸ್ ಎಲ್ಲ ಪೇಯ್ನ್ ಕಡಿಮೆ ಅಂತ ಹೇಳಿದ್ರೆ. ಸೊ ಈ ಥರ ರಿಪೀಟೆಡ್ ಮೂಮೆಂಟ್ಸ್ ಮಾಡೋರು ಏನು ಮಾಡ್ತಾರೆ, ನಾನು ಕೆಲವು ಪೇಷೆಂಟ್ಸು ನಾನು ರೆಸ್ಟ್ ಇದ್ದಾಗ ಹಾಕ್ಕೊಂಡಿರ್ತಾರೆ, ಕೆಲಸ ಮಾಡೋ ಹಾಕ್ಕೊಳ್ಳಲ್ಲ. ಎಸ್ಪೆಷಲಿ ಹೆಣ್ಮಕ್ಳು ತಾಯಂದ್ರು ಕೆಲಸ ಮಾಡುವಾಗ ನಿಮ್ಮ ತರಕಾರಿ ಹೆಚ್ಚೋಗಿರ್ಬೋದು, ಕಸ ಗುಡಿಸೋರು, ಕೆಲಸ ಮಾಡುವಾಗ ಕಂಪಲ್ಸರಿ ಇದು ಹಾಕ್ಕೋಬೇಕು ಬ್ಯಾಂಡು, ಭಾಳ ಇಂಪಾರ್ಟೆಂಟ್. ಇಲ್ಲಿ ಹಾಕ್ಕೊಂಡ್ರೆ ಏನಾಗ್ತದೆ, ನಾನು ಹೇಳ್ದಂಗೆ ಫೋರ್ಸ್ ಬ್ಲಾಕ್ ಆಗುತ್ತೆ. ಸೊ ಆಟೋಮೆಟಿಕ್ಕಾಗಿ ಇಲ್ಲಿ ಫುಲ್ಲು ಸ್ಟ್ರೈನ್ ಆಗುವಂಥ ಅವಾಯ್ಡ್ ಆಗುತ್ತೆ, ಪೇಯ್ನ್ ಕಂಟ್ರೋಲ್ ಬರುತ್ತೆ ಗೆಳೆಯರೆ. ಸೊ ಇದೊಂದು ಭಾಳ ಇಂಪಾರ್ಟೆಂಟ್, ಎಲ್ಬೋ ಬೈಂಡರ್ ಅಥವಾ ಎಲ್ಬೋ ಎಲ್ಬೋ ಸಪೋರ್ಟ್ಗೆ compression ಬ್ಯಾಂಡೇಜ್ ಹಾಕ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಸೊ ಗೆಳೆಯ, ನೆಕ್ಸ್ಟ್ ಬಂದು physiotherapy and stretching exercise, especially extensor ಸ್ಟ್ರೆಚಿಂಗ್ಗೆ ಎಲ್ಲ ಕಾ ಕೈನ ಈ ಥರ ಮುಂದಕ್ಕೆ ಸ್ಟ್ರೆಚ್ ಮಾಡಿ ಎಲ್ಬೋ ಸ್ಟ್ರೈಟ್ ಇರಬೇಕು, ರಿಸ್ಟ್ ಈ ಥರ ಇರುತ್ತೆ, ರಿಸ್ಟ್ನ ಈ ಥರ ಬೆಂಡ್ ಮಾಡಿ ಸೊ ಈ ಮೂಮೆಂಟ್ಸ್ನ ಈ ಥರ ಮಾಡುವಂಥದ್ದು. ಈ ಕಡೆ ಪ್ರೆಷರ್ ಹಾಕಿ ಈ ಥರ ಸ್ಟ್ರೆಚ್ ಮಾಡಿದಾಗ ಅಂತ ಗೆಳೆಯರೆ, ಈ ಥರ ಸ್ಟ್ರೆಚ್ ಮಾಡಿದಾಗ ಈ ಮಸಲ್ಸ್ ಎಲ್ಲ ಸ್ವಲ್ಪ ಸ್ಟ್ರೆಚ್ ಆಗುತ್ತೆ. ಸೊ ಈ ಎಕ್ಸ್ ಎಕ್ಸ್ಟೆನ್ಸರ್ ಗ್ರೂಪ್ ಮಸಲ್ಸ್ ಸ್ಟ್ರೆಚ್ ಆದಾಗ ಇದು ಸ್ವಲ್ಪ ನಿಮಗೆ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ, ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ ಆ ಥರ. ಸೊ ತಿಳ್ಕೊಂಡು ಈ ಥರ ಈ ಥರ ಜೆಂಟ್ಲಾಗಿ ಸ್ಟ್ರೆಚ್ ಮಾಡುವಂಥದ್ದು. ಸೊ ಒಂದೊಂದು ಸಲಿಗೂ ಒಂದು ಎಂಟರಿಂದ ಹತ್ತು ಸಲ ಮಾಡ್ಬೋದು. ದಿನಕ್ಕೊಂದು ಎರಡು ಮೂರು ಸಲ ಈ ಥರ ಸ್ಟ್ರೆಚ್ ಮಾಡಿದಾಗ ಫಿಂಗರ್ಸ್ನ, ಸೊ ಈ ಮಸಲ್ಸ್ ಎಲ್ಲ ಎಕ್ಸ್ಟೆನ್ಸರ್ ಗ್ರೂಪ್ ಮಸಲ್ಸ್ ಸ್ವಲ್ಪ ಸ್ಟ್ರೆಚ್ ಆಗುತ್ತೆ. ಸೊ ಆಟೋಮೆಟಿಕ್ ಪೇಯ್ನ್ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ನೆಕ್ಸ್ಟು ಫಿಸಿಯೋಥೆರಪಿ ಒಂದು ಕೋರ್ಸ್ ಇರುತ್ತೆ. ಕೆಲವು ವಾರ ಹತ್ತು ದಿವಸ ಎರಡು ವಾರ ಎಲ್ಲ ಫಿಸಿಯೋಥೆರಪಿ ಮಾಡಬೇಕಾಗುತ್ತೆ ಕೆಲವು ಸಲ. ಅದಕ್ಕೆ ಅಲ್ಟ್ರಾಸೌಂಡ್ ಅಂತ ಬರುತ್ತೆ, ಅಲ್ಟ್ರಾಸೌಂಡ್ ಅಂತ ಕೊಡ್ಬೋದು, I F T ಅಂತ ಅದನ್ನು ಕೊಡ್ಬೋದು. ಸೊ ಕನಕ ಲೇಸರ್ ಟ್ರೀಟ್ಮೆಂಟ್ ಅಂತ ಕೂಡ ಅದನ್ನು ಕೂಡ ಕೊಡ್ಬೋದು. ಸೊ ಈ ಫಿಸಿಯೋಥೆರಪಿ ಕೂಡ ತೊಗೊಳೋದ್ರಿಂದ ಒಂದು ಕೋರ್ಸು ಅಲ್ಲಿ ಇರುವಂಥ ಪೇಯ್ನು ಇನ್ಫ್ಲಮೇಷನ್ ಎಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಸ್ವೆಲ್ಲಿಂಗ್ ಎಡಿಮಾ ಕಡಿಮೆ ಆಗುತ್ತೆ. ಸೊ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ ಗೆಳೆಯರೆ. ಸೊ ಗೆಳೆಯರೆ, ಟ್ರೀಟ್ಮೆಂಟ್ ಏನಪ್ಪ ಅಂತಂದರೆ ಯೂಶ್ವಲಿ Rest. ಒಬ್ಬ ಕ್ವಾಲಿಫೈಡ್ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ತೋರಿಸೋರು ನಿಮ್ಗೆ ಎಕ್ಸಾಮಿನೇಷನ್ ಮಾಡಿ ನೋಡ್ತಾರೆ, ಕರೆಕ್ಟಾಗಿ ಅದೇ ಡಯಾಗ್ನೋಸ್ ಕನ್ಫರ್ಮ್ ಮಾಡ್ಕೊಳ್ಳಿ. ಕೆಲವು ಬೇರೆ ಡಿಫ್ರೆನ್ಷಿಯಲ್ ಡಯಾಗ್ನೋಸ್ ಕೂಡ ಇರುತ್ತೆ. ಕೆಲವೆಲ್ಲ ಪೇಯ್ನ್ ಬರುತ್ತೆ. ಕೆಲವು ಸರಿ ಕತ್ತು ನೋವಿದ್ರೆ ಅಲ್ಲಿಂದ ಕೂಡ ರೇಡಿಯಂಟ್ ಪೇಯ್ನ್ ಬರುತ್ತೆ, ಬ್ರೇಕಿಯಾಲ್ಜಿ ಅಂತ ಆ ಥರ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಭುಜದಲ್ಲಿ ತೊಂದರೆ ಫ್ರೋಜನ್ ಶೋಲ್ಡರ್ ಅಂತ, ಅದು ಕೂಡ ಕೆಲವು ಸಲ ಎಲ್ಲ ಪೇಯ್ನ್ ಬರೋ ಚಾನ್ಸ್ ಇರುತ್ತೆ. ಸೊ ಕರೆಕ್ಟಾಗಿ ಡಯಾಗ್ನೋಸ್ ಮಾಡೋದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರಿಗೆ ಆರ್ಥೋಪೆಡಿಕ್ ಸರ್ಜನ್ ತೋರಿಸ್ಕೊಳ್ಳಿ, ಅವ್ರು ಡಯಾಗ್ನೋಸ್ ಮಾಡ್ತಾರೆ. ಕೆಲಸ ಎಕ್ಸ್ರೇ ಕೂಡ ಬೇಕಾಗ್ಬೋದು, ಕೆಲವು ರೇರ್ ಕೇಸ್ಗೆ ಎಕ್ಸ್ರೇ ಕೂಡ ಮಾಡಿ ನೋಡ್ತಾರೆ. ಸೊ ನೋಡಿ ಅದೇನು ಡಯಾಗ್ನೋಸ್ ಕನ್ಫರ್ಮ್ ಆದಮೇಲೆ ಟ್ರೀಟ್ಮೆಂಟ್ ಅಂದರೆ ಒಂದು rest ಕೊಡುವಂಥದ್ದು, ನಾನು ಹೇಳ್ದಂಗೆ ಕೋಲ್ಡ್ ಥೆರಪಿ, ಆಮೇಲೆ ಫಿಸಿಯೋಥೆರಪಿ ಮಾಡ್ಬೋದು. ಕೆಲವು ಪೇಯ್ನ್ ಕಿಲ್ಲರ್ ಜೆಲ್ಸ್ ಹಾಕೊಳ್ಳೋಕೆ ಕೊಡ್ತಾರೆ, ಕೆಲವು ಮಾತ್ರೆಗಳು ಕೂಡ ಪೇಯ್ನ್ ಕಿಲ್ಲರ್ ಒಂದು ಕೋರ್ಸ್ ಕೊಡಬೇಕಾಗ್ಬೋದು. ಸೊ ಇಷ್ಟು ತೊಗೊಂಡ್ರೆ ಕೆಲವು ಅಡ್ವಾನ್ಸ್ ಟ್ರೀಟ್ಮೆಂಟ್ ಕೂಡ ಇದೆ. ಕೆಲವ್ರಿಗೆ ಈ ಥರ ಟ್ರೀಟ್ಮೆಂಟಲ್ಲಿ ಕಡಿಮೆ ಆಗಲ್ಲ, ಅವ್ರಿಗೆ ಕೆಲವು ಲೋಕಲ್ ಇಂಜೆಕ್ಷನ್ಸ್ ಕೂಡ ಕೊಡ್ತೀವಿ. ಇಂಜೆಕ್ಷನ್ ಕೂಡ ಭಾಳ ಜನ ಕಡಿಮೆ. ಈಗ ಹೊಸದಾಗಿ ಒಂದು ಪಿ ಆರ್ ಪಿ ಅಂತ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಕೆಲವು ಇಂಜೆಕ್ಷನ್ಸ್ ಕೂಡ ಬಂದ, ಅದು ನಾನು ಭಾಳ ಜನ ಕೊಟ್ಟಿದ್ದೆ, ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಅದು ಸಿಂಪಲ್ ಪ್ರೊಸೀಜರು, ಏನೇ ಸೈಡ್ ಎಫೆಕ್ಟ್ಸ್ ಎಲ್ಲ ಏನಿರಲ್ಲ, ಅದನ್ನು ತೊಗೋಬೋದು. ವೆರಿ ರೇರ್ಲಿ ಕೆಲವ್ರಿಗೆ ಸಚಿನ್ ತೆಂಡೂಲ್ಕರ್ಗೆ ಒಂದ್ಸಲ ಅದಕ್ಕೆ ಆಪ್ರೇಷನ್ ಕೂಡ ಆಯಿತು. ಅವ್ರು ಯು ಕೆ ಹೋಗಿ ಆಪ್ರೇಷನ್ ಮಾಡ್ಕೊಂಡು, ನಿಮ್ಗೆ ಗೊತ್ತಾಗ ಅವ್ರ ಬ್ಯಾಟ್ ಹೆವಿ ಇತ್ತು ಸಿಕ್ಕಾಪಟ್ಟೆ, ಗೊತ್ತಲ್ಲ, ಸೆಂಚುರೀಸು ವರ್ಲ್ಡ್ ರೆಕಾರ್ಡ್ ಮಾಡಿದಂತಹ ಮಹಾನ್ ಭಾವ ಅವರು ಅಲ್ವಾ, ಕ್ರಿಕೆಟ್ನ ದೇವರು ಅಂತ ಕರೀತಾರೆ. ಸೊ ಹಾಗಾಗಿ ಅವ್ರು ರಿಪೀಟೆಡ್ ಮೂಮೆಂಟ್ಸ್ ಆಗಿ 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 ಅವ್ರು ಪೇಯ್ನ್ ಬಂದಿತ್ತು. ಇವೆಲ್ಲ ಟ್ರೀಟ್ಮೆಂಟ್ ಮಾಡಿ ಕೊನೆ ಕಡಿಮೆ ಆಗಲಿ ಅಂದ್ಬಿಟ್ಟು ಸಬ್ಕ್ಯುಟೇನಿಯಸ್ ರಿಲೀಸ್ ಅಂತ ಕೂಡ ಮಾಡ್ತೀವಿ ಪ್ರೊಸೀಜರು. ಭಾಳ ರೇರ್ ಸರ್ಜರಿ, ಭಾಳ ಜನಕ್ಕೆ ಅದು ಬೇಕಾಗಲ್ಲ. ನಾನು ವರ್ಷ ಇಪ್ಪತ್ತೈದು ವರ್ಷದಲ್ಲಿ ವರ್ಷ ಒಂದು ಐದಾರು ಕೇಸ್ ಅಷ್ಟೇ ಆ ಥರ ರಿಲೀಸ್ ಮಾಡಿರ್ಬೋದು. ಭಾಳಷ್ಟು ಜನ ವಿತೌಟ್ ಸರ್ಜರಿ ರಿಕವರ್ ಆಗ್ತಾರೆ. ಸೊ ಆ ಥರ ಸರ್ಜರಿ ಕೂಡ ಒಂದು ಆಪ್ಷನ್ ಇದೆ ಗೆಳೆಯರೆ. ಸೊ ಈ ರೀತಿ tennis elbow ಬಂದಾಗ ಟ್ರೀಟ್ಮೆಂಟ್ ತೊಗೊಂಡಂತ ಮತ್ತೆ ಮತ್ತೆ ಬರ್ದಿರೋದಕ್ಕೆ ಏನು ಪ್ರಿವೆನ್ಷನ್ನು ಮತ್ತು ಮುಂದೆ ಫ್ಯೂಚರ್ಲಿ ಯಾವ ರೀತಿ ಇರಬೇಕು ನಿಮ್ಮ ಲೈಫ್ ಸ್ಟೈಲನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರಿಗೆ ಈ ಥರ ಆರ್ಥೋಪೆಡಿಕ್ ಪ್ರಾಬ್ಲಮ್ಸ್ ಇದೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ ಗೆಳೆಯರೆ. ಸೊ ಗೆಳೆಯರೆ, ಪ್ರಿವೆಂಟಿಂಗ್ ರೆಕರೆನ್ಸ್, ಮತ್ತೆ ಮತ್ತೆ ಮರುಕಳಿಸೋದು. ಭಾಳ ಜನ ನನಗೆ ಪೇಷಂಟ್ಸ್ ಕೇಳ್ತಾರೆ, ಸರ್ ಒಂದು ಒಳ್ಳೆ ಇಂಜೆಕ್ಷನ್ ಕೊಟ್ಬಿಡಿ ಸರ್, ಲೈಫ್ ಲಾಂಗ್ ಮತ್ತೆ ಬರಬಾರ್ದು ಅಂತ ಕೇಳೋರಿದ್ದಾರೆ. ಕೆಲವೊಬ್ಬರು ಮೇಷ್ಟು ಬಂದಿದ್ದರು, ಬೋರ್ಡ್ ಮೇಲೆ ವಿಪರೀತ ಬರೀತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ, ಸರ್ ಟ್ರೀಟ್ಮೆಂಟ್ ಕೊಡಿ ಮತ್ತೆ ಲೈಫ್ ಲಾಂಗ್ ಬರ್ಬೋದು. ಆ ಥರ ಆಗಲ್ಲ ಗೆಳೆಯರಲ್ವಾ. ನೀವು ನಾನು ಯಾವಾಗಲೂ ಹೇಳ್ತಿರ್ತೀನಿ ನೋಡಿ, ಈಗ ಮಗು ಮಲ್ಕೊಳ್ಳಿ ಅಂತ ತೊಟ್ಲು ತೂಗ್ತೀವಿ, ಮಗು ಮಲ್ಕೊಂಡ್ರೆ ಗಿಂಡ್ಬಿಡ್ತೀವಿ, ಜೋರಾಗಿ ಅಳಕ್ಕೆ ಶುರು ಮಾಡುತ್ತೆ. ಮತ್ತೆ ಇನ್ನೊಂದ್ಸಲ ತೊಟ್ಲು ತೂಗೋದು, ನಿದ್ದೆ ಮಾಡ್ತಾ ಇರ್ತೀನಿ, ಕಣ್ಣು ಮುಚ್ಚೋ ಇನ್ನೊಂದ್ಸಲ ಗಿಂಡ್ಬಿಡೋದು, ಮತ್ತೆ ಅಳುತ್ತೆ. ಸೊ ಈ ರೀತಿ ಮಾಡಿದ್ರೆ ಆಗಲ್ಲ ಅಲ್ವಾ. ಸೊ ನಿಮ್ಗೆ ರಿಪೀಟೆಡ್ ಮೂಮೆಂಟ್ಸ್ ಈ ಥರ ಆಗ್ತಾಯಿದೆ, ಮತ್ತೆ ನೀವು ಟೆನ್ನಿಸ್ ಆಡ್ತೀರಾ, ಮತ್ತೆ ಹೆವಿ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಮತ್ತೆ ಮತ್ತೆ ನಾವು ಬರೋ ಚಾನ್ಸ್ ಇದ್ದೇ ಇರುತ್ತೆ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಕೊಳ್ಳೋದು. ಕೆಲವರು ತೀರಾ ಮ್ಯಾನ್ಯುವಲ್ ಲೇಬರ್ಸ್ ತೀರಾ ಹೆವಿ ಎತ್ತಾ ಇರ್ತಾರೆ ಅಂತ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ ಬೇರೆ ಯಾವ್ದೋ ಕೆಲಸ ನೋಡ್ಕೊಳ್ಳೋದು ಒಳ್ಳೇದು. ಯಾಕೆಂತಂದರೆ ಈ ಮೂಮೆಂಟ್ ಈ ಕಾಯಿಲೆ ಬರೋದು ರಿಪೀಟ್ ಮೂಮೆಂಟ್ಸ್ ಆಗುತ್ತೆ, ರಿಪೀಟ್ ಇಂಜುರಿ ಆಗುತ್ತೆ, ಆರ್ ಎಸ್ ಅಂತ ಹೇಳಿದ್ರೆ ಆ ರೀತಿ. ಸೊ ಹಾಗೆ ಸ್ವಲ್ಪ ನಿಮ್ಮ ಲೈಫ್ ಸ್ಟೈಲ್ನ ಮಾಡಿಫಿಕೇಷನ್ ಮಾಡ್ಕೊಳ್ಳೋದು ಒಳ್ಳೇದು. ತೀರಾ ನೋವಿತ್ತು ಪ್ರಾಬ್ಲಮ್ ಕೆಲವ್ರಿಗಿರುತ್ತೆ, ಸೊ ಹಾಗೆ ಬೇರೆ ಪ್ರೊಫೆಷನ್ ಹುಡ್ಕೊಳ್ಳೋದು ಕೂಡ ಒಳ್ಳೇದೇ ಅದು. ಸೊ ಇಲ್ಲಾಂದರೆ ನಿಮ್ಮ ಕೆಲಸ ಮಾಡಿಫೈ ಮಾಡಬೇಕು, ಮತ್ತು ಕಂಟಿನ್ಯೂಸ್ ಕೆಲಸ ಮಾಡೋದು ಮಾಡಿ ರೆಗ್ಯುಲರ್ ಬ್ರೇಕ್ ತೊಗೊಳ್ಳಿ. ಜೊತೆಗೆ ಕೆಲವು strengthening exercise, forearms muscle strengthening exercise ಮಾಡ್ಕೋಬೋದು, ಮತ್ತು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ಬೋದು, ಮತ್ತು ಕೋಲ್ಡ್ ಪ್ಯಾಕ್ಸ್ ಕೊಡ್ಬೋದು. ಮತ್ತೆ ಮತ್ತೆ ಇದು ರಿಪೀಟ್ ಆಗದೆ ಕೆಲವು ಅರ್ಗಾನಮಿಕ್ಸ್ ಕೆಲವು ಸ್ಟೆಪ್ಸ್ ಎಲ್ಲ ಫಾಲೋ ಮಾಡೋದ್ರಿಂದ ಕೂಡ ಮತ್ತೆ ಮತ್ತೆ ನೋವುಗಳು ಬರ್ದೇ ಆ ಥರ ನೋಡ್ಕೋಬೋದು ಗೆಳೆಯರೆ. ಸೊ ಹಾಗಾಗಿ tennis elbow ದೊಡ್ಡ ಕಾಯಿಲೆ ಅಲ್ಲ, ರೆಗ್ಯುಲರ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಭಾಳಷ್ಟು ಜನಕ್ಕೆ ಫುಲ್ ರಿಕವರಿ ಆಗಿದ್ದಾರೆ. ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೋಬೇಕಾಗತ್ತೆ, ಜಾಸ್ತಿ ಓವರಾಗಿ ವರ್ಕ್ ಮಾಡೋದನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡಿದಾಗ ಭಾಳಷ್ಟು ಜನಕ್ಕೆ tennis elbow ಪೂರ್ತಿ ಗುಣ ಆಗಿದೆ ಗೆಳೆಯರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಮರೆಯದೆ ನೀವು ನನ್ನ ಈ ವಿಡಿಯೋನ ನಿಮ್ಗೆ ಯಾರಿಗೆ ಈ ಕಾಯಿಲೆ ನಿಮ್ಮ ಬಗ್ಗೆ ಗೊತ್ತಿರೋರ್ಗೆ ದಯವಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. Because health is wealth.